ಸರ್, ಏನು ಐರಣಿ ಗ್ರಾಮದಲ್ಲಿ ಶ್ರಾವಣ ಮಾಸದಲ್ಲಿ ಏನು ಕುಸ್ತಿಯನ್ನು ಪ್ರತಿ ವರ್ಷ ಆಟ ಆಡಿಸ್ತಿದ್ರಿ, ಈ ವರ್ಷ ಅದನ್ನು ರದ್ದು ಮಾಡೇವಿ ಅಂತಕ್ಕಂಥ ಮಾತು ಕೇಳಿ ಬಂದಿದೆ. ಏನು ಹೇಳ್ತೀರಿ ಸರ್, ಯಾವ ಕಾರಣಕ್ಕೆ ರದ್ದಾಗಿದೆ ಅಂತ?
ಈ ಒಂದು ಕಾರ್ಯಕ್ರಮ ಹಿಂದಿನಿಂದನೂ ಆಚರಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಈ ಕುಸ್ತಿ ಪಂದ್ಯಾವಳಿ. ಈ ಕುಸ್ತಿ ಪಂದ್ಯಾವಳಿಯನ್ನು ಅತಿಯಾದಂಥ ಮಳೆಯ ಕಾರಣದಿಂದ ನಮ್ಮ ಗ್ರಾಮದ ಎಲ್ಲ ಹಿರಿಯರು ಸೇರಿ ಒಂದು ನಿರ್ಧಾರಕ್ಕೆ ಬಂದು ಈ ಒಂದು ವರ್ಷದ ಕುಸ್ತಿ ಪಂದ್ಯಾವಳಿಯನ್ನು ಈ ಮಳೆಯ ಕಾರಣದಿಂದ ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನು ರದ್ದುಪಡಿಸಲಾಗಿದೆ ಅಂತಂದೇಳಿ, ರದ್ದುಪಡಿಸಬೇಕು ಅಂತಂದೇಳಿ ಇಲ್ಲಿವರೆಗೂ ಎಲ್ಲ ಗ್ರಾಮಸ್ಥರು ಸೇರಿ ತೀರ್ಮಾನ ಮಾಡಲಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಅಲ್ಲಿ ಯಾವ ಕಾರಣಕ್ಕೆ ರದ್ದಾಗಿದೆ ಅಂತ?
ಅಕಾಲಿಕ ಮಳೆಯ ಕಾರಣದಿಂದ ಈ ಒಂದು ಪಂದ್ಯಾವಳಿಯನ್ನು ರದ್ದುಪಡಿಸಲಾಗಿದೆ ಅಂತಂದೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಐರಣಿ ಗ್ರಾಮದಲ್ಲಿ ಪ್ರತಿ ವರ್ಷ ನಡೆಯುವಂಥ ಗುರು ಕೊಟ್ಟೂರೇಶ್ವರ ಮತ್ತು ಬೀರಲಿಂಗೇಶ್ವರ ದೇವಸ್ಥಾನದ ದೇವರುಗಳ ಉತ್ಸವ ಮತ್ತು ಶ್ರಾವಣ ಮಾಸದ ಜಾತ್ರೆಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಜಂಗಿ ಬಯಲು ಕುಸ್ತಿಗಳನ್ನು ಆಯೋಜಿಸುತ್ತಾ ಬಂದಿರುತ್ತೇವೆ. ಆದರೆ ಈ ಒಂದು ಅಕಾಲಿಕ ಮಳೆಯ ಕಾರಣದಿಂದ, ತುಂಬ ಮಳೆ ಬರ್ತಾ ಇರೋದ್ರಿಂದ ಈ ಕುಸ್ತಿಗಳನ್ನು ಆಡಿಸಲಿಕ್ಕೆ ತೊಂದರೆ ಆಗಿರೋದ್ರಿಂದ ಎಲ್ಲ ಗ್ರಾಮಸ್ಥರು ಮತ್ತು ಎಲ್ಲ ಗುರು ಹಿರಿಯರು ಕೂಡ್ಕೊಂಡು ಈ ಒಂದು ಕುಸ್ತಿಯನ್ನು ವಿಳಂಬ ಭಾಳ ಆಗುತ್ತೆ ಅಂತ ಹೇಳಿ ಅಕಾಲಿಕ ಮಳೆಯ ಕಾರಣದಿಂದ ಕುಸ್ತಿಯನ್ನು ಸ್ಥಗಿತಗೊಳಿಸಲಿಕ್ಕೆ ಎಲ್ಲ ಗ್ರಾಮದ ಮುಖಂಡರು ಕೂಡಿ ಈ ಒಂದು ನಿರ್ಧಾರವನ್ನು ಕುಸ್ತಿ ಕಮಿಟಿ ವತಿಯಿಂದ ರದ್ದುಪಡಿಸಲಿಕ್ಕೆ ಕಮಿಟಿ ನಿರ್ಧಾರ ಮಾಡಿ ಈ ಒಂದು ಕುಸ್ತಿಗಳನ್ನು 2 ದಿನ ನಡೆಯುವಂಥ ಶ್ರಾವಣ ಮಾಸದ ಕುಸ್ತಿಯನ್ನು ಈ ವರ್ಷ ಸ್ಥಗಿತಗೊಳಿಸಲಾಗಿದೆ ಅಂತ ಈ ಪ್ರಕಟಣೆ ಮೂಲಕ ತಿಳಿಸ್ತಾ ಇದ್ದೇವೆ.
ಇವತ್ತಿನ ಈ 20, 21 ತಾರೀಕಿನ ಶ್ರಾವಣ ಮಾಸದ ಪ್ರಯುಕ್ತ ಪ್ರತಿ ವರ್ಷದಿಂದ ಪುರಾತನ ಕಾಲದಿಂದ ನಮ್ಮ ಗ್ರಾಮದಲ್ಲಿ ನಡೆದು ಬಂದಿರತಕ್ಕಂಥ ಕುಸ್ತಿಯನ್ನು ನಾವು ಈ ವರುಣನ ಅನಾನುಕೂಲತೆಯಿಂದ ಈ ಮಳೆ ನಮಗೆ ಸುಮಾರು ಈಗ ಒಂದು ವಾರದಿಂದನೂ ಜಿಟಿ ಜಿಟಿ ಮಳೆ ಹಿಡ್ದೈತಿ. ಆಮೇಲೆ ಕುಸ್ತಿ ಆಡಿಸ್ಲಿಕ್ಕೆ ಭಾಳ ಪ್ಲೇಸ್ ಸಮಸ್ಯೆ ಐತಿ. ಅದಕ್ಕಾಗಿ ನಮ್ಮ ಗ್ರಾಮದ ಸಮಸ್ತ ಎಲ್ಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಎಲ್ಲ ಮುಖಂಡರುಗಳು ಮತ್ತು ಎಲ್ಲ ಸಮಾಜದ ಬಂಧುಗಳು ಸೇರಿ ಇವತ್ತಿನ ದಿವಸ ಈ ಕುಸ್ತಿ ನಡಿಬೇಕಾದಂಥ 20, 21 ತಾರೀಕಿನ ಕುಸ್ತಿ ಪಂದ್ಯಾವಳಿಯನ್ನು ನಾವು ಗ್ರಾಮದವರು ಎಲ್ಲರೂ ತೀರ್ಮಾನ ಮಾಡಿ ಇವತ್ತಿನ ದಿವಸ ಇದನ್ನು ಮುಂದೂಡಕತ್ತಿದ್ದೀವಿ. ಯಾಕೆ ಮುಂದೂಡಿಲ್ಲ, ಆದರೆ ಇದನ್ನು ಕ್ಯಾನ್ಸಲ್ ಮಾಡಿದ್ದೀವಿ. ಆದರೆ ಈ ಕುಸ್ತಿ ಪಂದ್ಯಾವಳಿಗೆ ಬರ್ತಕ್ಕಂಥ ಕುಸ್ತಿ ಪೈಲ್ವಾನರು ಇಡೀ ನಮ್ಮ ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಕ್ಕಂಥ ಕುಸ್ತಿ ಪೈಲ್ವಾನರುಗಳು ಇದಕ್ಕೆ ಸಹಕಾರ ನೀಡಬೇಕು. ಯಾಕಂತೇಳಿದರೆ ಇದು ಇಡೀ ಕರ್ನಾಟಕ ತುಂಬ ಮಳೆ ಆವರಿಸೈತಿ. ಆದರೆ ಈ ಮಳೆಯಿಂದ ನಮಗೆ ಭಾಳ ಅನಾನುಕೂಲತೆ ಆಕತಿ. ತಾವುಗಳು ಅದು ಕೂಡ ಈ ಕುಸ್ತಿ ಪಂದ್ಯಾವಳಿಯ ಒಂದು ನಿರೀಕ್ಷೆಯಲ್ಲಿದ್ದಿರಿ. ಆದರೆ ಈ ಒಂದು ಕುಸ್ತಿ ಪಂದ್ಯಾವಳಿಯನ್ನು ನಾವು ಇವತ್ತಿನ ದಿವಸ ಸ್ಥಗಿತಗೊಳಿಸಿ ನಮ್ಮ ಗ್ರಾಮದ ಎಲ್ಲರೂ ಕೂಡ ತೀರ್ಮಾನಿಸಿದ್ದರಿಂದ ತಾವು ಸಹಕರಿಸಬೇಕು. ನಿಮಗೆ ಮತ್ತೆ ನಾವು ಮುಂದಿನ ವರ್ಷ ನಾವು ಈ ಕುಸ್ತಿ ಪಂದ್ಯಾವಳಿ ಪ್ರತಿ ವರ್ಷ ನಾವು ಏನು ಆಯೋಜನೆ ಮಾಡ್ಕೊತ ಬಂದಿದ್ವಿ, ಅದನ್ನು ನಾವು ಮತ್ತೆ ಪುನರ್ ಇದನ್ನು ಮಾಡ್ತಾ ಮುಂದುವರ್ಸ್ಕೊಂಡು ಹೋಕ್ಕವಿ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಸಹಕರಿಸ್ಬೇಕಂತ ಹೇಳಿ ನಮ್ಮ ಎಲ್ಲ ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಕ್ಕಂಥ ಕುಸ್ತಿ ಪೈಲ್ವಾನರುಗಳು ಕೂಡ ನಾವು ನಮ್ಮ ಗ್ರಾಮದ ವತಿಯಿಂದ ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ.